ಬೋರ್ ಬ್ಲಾಸ್ಟೇ ಮಾಡೋದು ಮತ್ತೆ ಅದನ್ನ ಯಾಕೆಂದ್ರೆ ಬಹಳ ಈಸಿಯಾಗಿ ಕಡಿಮೆ ವೆಚ್ಚದಲ್ಲಿ ಆಗುವಂತ ಕೆಲಸನ ಇವತ್ತು ಮಾಡಿಕೊಂಡು ಅಲ್ಲಿ ಸುತ್ತಮುತ್ತ ಇರುವಂತ ರೈತರಿಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ.
ನಮ್ಮ ಊರನ್ನ ಉಳಿಸ್ರಿ, ನಾವು ಬದುಕೋದಕ್ಕೊಂದು ದಾರಿ ತೋರಿಸ್ರಿ, ಮತ್ತು ನಮ್ಮ ಮಕ್ಳ ಭವಿಷ್ಯಕ್ಕಾಗಿ ದಾರಿ ತೋರಿಸ್ರಿ.
ಕೋಲಾರ ಜಿಲ್ಲೆಯಲ್ಲಿ ಆಡಳಿತ ಯಂತ್ರಾಂಗ ಅನ್ನೋದು ಸಂಪೂರ್ಣವಾಗಿ ವಿಫಲ ಆಗ್ತಾ ಇದೆ. ಬ್ಲಾಸ್ಟ್ ಮಾಡಿದಾಗ ಸುತ್ತಮುತ್ತ ಇರ್ತಕ್ಕಂಥ ಕೃಷಿ ಜಮೀನುಗಳಲ್ಲೆಲ್ಲ ಕಲ್ಲುಗಳು ಹೋಗಿ ಬೀಳ್ತಾ ಇದಾವೆ. ಅದು ಯಾವ ಸಮಯಕ್ಕೆ ಬ್ಲಾಸ್ಟ್ ಮಾಡ್ತೀವಿ ಏನು ಅಂತ ಮಾಹಿತಿ ಕೂಡ ಕೊಡೋದಿಲ್ಲ.
ಏನ್ ನಮ್ಮ ತಾಲೂಕು ಆಡಳಿತ ಇರ್ಬೋದು, ಮತ್ತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಇರ್ಬೋದು, ಇವು ಯಾವುದು ಸರಿಯಾದಂತ ಕೆಲಸ ಮಾಡ್ತಾ ಇಲ್ಲ.
ಏನು ಕೋಲಾರ ತಾಲೂಕಿನ ವೇಮಗಲ್ ಹೋಬಳಿಯ ಮೇಡಿಹಾಳ ಗ್ರಾಮದಲ್ಲಿ ಕ್ರಷರ್ ಅವೈಜ್ಞಾನಿಕವಾಗಿ ನಡೆಯುತ್ತಿದೆ ಎಂದು ಅಲ್ಲಿನ ಸಾಮಾನ್ಯ ಜನರು ಹಾಗೂ ರೈತರು ಆರೋಪ ಮಾಡಿದ್ದಾರೆ. ಕ್ರಷರ್ ನಡೆಯುತ್ತಿರುವುದರಿಂದ ಅಲ್ಲಿನ ಸ್ಥಳೀಯ ನಿವಾಸಿಗಳಿಗೆ ಧೂಳಿನಿಂದ ಬಹಳ ತೊಂದರೆಯಾಗುತ್ತಿದೆ. ಮತ್ತು ತೋಟಗಳಲ್ಲಿ ಬೆಳೆಯುವ ಬೆಳೆಗಳಿಗೂ ಸಹ ತೊಂದರೆಯಾಗುತ್ತಿದ್ದು ಹಲವಾರು ಬೆಳೆಗಳು ನಾಶವಾಗ್ತಿದೆ ಎಂದು ಅಲ್ಲಿನ ಸ್ಥಳೀಯ ನಿವಾಸಿಗಳು ಆರೋಪ ಮಾಡಿದ್ದು, ಇದರ ಬಗ್ಗೆ 3 ತಿಂಗಳ ಹಿಂದೆ ಕೋಲಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಇದರ ಸ್ಥಳ ಪರಿಶೀಲನೆ ಮಾಡಿ ಕ್ರಷರ್ ಮಾಲೀಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ವಿನಂತಿ ಮಾಡಿದ್ದಾರೆ. ಹಾಗೆಯೇ ಕೋಲಾರ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಸಹ ಮೇಡಿಹಾಳ ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ವರದಿ ಬಂದ ಬಳಿಕ ಕ್ರಮ ಕೈಗೊಳ್ತೇವೆ ಅಂತ ಹೇಳಿ 3 ತಿಂಗಳಾದರೂ ಸಹ ಇದುವರೆಗೂ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಿಲ್ಲ. ಆ ಕಾರಣದಿಂದ ಅಲ್ಲಿನ ಸ್ಥಳೀಯ ರೈತರಿಗೆ ಬಹಳ ತೊಂದರೆಯಾಗುತ್ತಿದೆ ಎಂದು ಅವರು ಹೇಳುತ್ತಿದ್ದು, ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಕ್ರಷರ್ ಮಾಲೀಕರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಎಂದರೆ ದನಕರುಗಳ ಸಮೇತ ಕೋಲಾರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ಮಾಡ್ತೇವೆ ಎನ್ನುವ ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ.
ಏನು ಇವತ್ತು ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕಿನ ಮೇಡಾಳ ಗ್ರಾಮದ ನಮ್ಮ ರೈತರು ನಮ್ಮವರೆಗೂ ಒಂದು ದೂರು ತಗೊಂಬಂದಿದ್ದಾರೆ. ಏನು ಅಂತಂದ್ರೆ ಅಲ್ಲಿ ಕ್ರಷರ್ಗಳು ಹೊಸದಾಗಿ ಅನುಮತಿ ಕೊಟ್ಟಿದ್ದಾರೆ. ಆ ಹೊಸದಾಗಿ ಕೊಟ್ಟಿರುವಂಥ ಕ್ರಷರ್ಗಳು ಇವತ್ತು ಟೆಕ್ನಾಲಜಿ ಭಾಳ ಉತ್ತಮವಾದಂಥ ಟೆಕ್ನಾಲಜಿಗಳು ಬಂದಿದೆ. ಧೂಳು ಹೊರಗೆ ಬರ್ದಂಗೆ, ಮತ್ತು ಬ್ಲಾಸ್ಟ್ ಏನು ಇವತ್ತು ಕೆಮಿಕಲ್ ಬ್ಲಾಸ್ಟ್ ಮಾಡ್ತಾರೆ, ಏನಂದ್ರೆ ಅಲ್ಲೇ ಬ್ಲಾಸ್ಟ್ ಆಗುವಂಥ ರೀತಿಯಲ್ಲಿ ಮಾಡುವಂಥ ಟೆಕ್ನಾಲಜಿಗಳೆಲ್ಲ ಇವತ್ತು ಬಂದಿದೆ. ಇಂಥ ಸಮಯದಲ್ಲಿ ಇವತ್ತು ಇವ್ರು ಇನ್ನೂ ಬೋರ್ ಬ್ಲಾಸ್ಟೇ ಮಾಡೋದು, ಮತ್ತು ಅದನ್ನು ಯಾಕೆಂದ್ರೆ ಭಾಳ ಈಸಿಯಾಗಿ ಸಲೀಸಾಗಿ ಕಡಿಮೆ ವೆಚ್ಚದಲ್ಲಿ ಆಗುವಂಥ ಕೆಲಸನ ಇವತ್ತು ಮಾಡಿಕೊಂಡು ಅಲ್ಲಿ ಸುತ್ತಮುತ್ತ ಇರುವಂಥ ರೈತರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಯಾಕೆಂತಂದ್ರೆ ಆ ಬ್ಲಾಸ್ಟ್ ಮಾಡಿದಂಥ ಸಮಯದಲ್ಲಿ ಯಾರಾದರೂ ಹೊಲಗಳಲ್ಲಿ ಏನಾದರೂ ಕೆಲಸ ಮಾಡ್ತಾ ಇದ್ದು ಆ ಕಲ್ಲು ಹಾರ್ಕೊಂಬಂದು ಮೇಲೆ ಮೇಲೆ ಬಿದ್ದರೆ ಪ್ರಾಣಹಾನಿಗಳಾಗುವಂಥ ಸಂಭವನೂ ಇದೆ. ಜೊತೆಗೆ ರೇಷ್ಮೆ ಬೆಳೆ ಅಂತೂ ಆಗೋದಿಲ್ಲ.
ಏನೋ ಸುತ್ತಮುತ್ತ ಏನು ಬೆಳೆ ಬೆಳೆದಿದ್ದಾರೆ, ರೇಷ್ಮೆ ಬೆಳೆ ಬೆಳೆದಿದ್ದಾರೆ, ಯಾವ ರೇಷ್ಮೆ ಬೆಳೆನೂ ಆಗಲ್ಲ. ಯಾಕೆಂತಂದ್ರೆ ಇವರು ಬ್ಲಾಸ್ಟ್ ಮಾಡ್ತಾರಲ್ಲ, ಆ ಕೆಮಿಕಲ್ ಎಲ್ಲ ಹೋಗಿ ಗಾಳಿಯಲ್ಲಿ ಹೋಗಿ ಆ ಏನು ರೇಷ್ಮೆ ಗಿಡದ ಮೇಲೆ ಕೂತ್ಕೊಂಡ್ರೆ ಅದನ್ನ ತಿಂದಂತ ಹುಳುಗಳು ಯಾವುದನ್ನು ಆಗೋದಿಲ್ಲ, ಅದನ್ನು ಕೆಡ್ತದೆ, ಹುಳು ಕೆಡ್ತದೆ, ಮತ್ತೆ ಬೆಳೆನೂ ಹಾಳಾಗ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಇರುವಾಗ ಇವತ್ತು ನಮ್ಮಲ್ಲಿ ಒಂದು ಪರಿಸರ ಇಲಾಖೆ ಅನ್ನೋದು ಇದೆ. ಕೋಲಾರ ಜಿಲ್ಲೆಯಲ್ಲಿ ಒಂದು ಪರಿಸರ ಇಲಾಖೆ ಇದೆ. ಅಲ್ಲೊಬ್ಬ ಅಧಿಕಾರಿ ಇದ್ದಾರೆ, ಏನು ಆಯುಕ್ತರು ಅಂತ ಹೇಳಿ ಒಬ್ಬ ಅಧಿಕಾರಿ ಇದ್ದಾರೆ. ಅವ್ರಿಗೆ ಯಾವುದೇ ಕಂಪ್ಲೇಂಟ್ ಕೊಟ್ಟರು ಸಹ ಯಾರಿಗೆ ಅವ್ರಿಗೆ ನೋಟಿಸ್ ಕೊಡ್ತಾರೆ. ಯಾರಿಗೆ ಯಾರು ತಪ್ಪು ಮಾಡ್ತಿದ್ದಾರೆ ಇವ್ರೋಗಿ ಪರಿಶೀಲನೆ ಮಾಡೋದಿಲ್ಲ, ಹೋಗಿ ಸ್ಥಳಕ್ಕೆ ಹೋಗಿ ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರಿಗೆ ಮಾಹಿತಿ ಕೊಡ್ರಿ ಅಂತ ಅವ್ರನ್ನೇ ಕೇಳ್ತಾರೆ. ಈಗ ಅಧಿಕಾರಿ ಎಷ್ಟು ಸಮಂಜಸವಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ ಈ ಒಂದು 2-3 ವಿಷಯದಲ್ಲಿ ನಾವು ಕಂಡಿದ್ದೀವಿ. ಯಾಕೆಂತಂದ್ರೆ ಇಲ್ಲಿ ಶಾಪುರ್ ಹತ್ರ ಒಂದು ಫ್ಯಾಕ್ಟ್ರಿ ಏನು ಟೈರ್ನ ಸುಡಬಾರ್ದು ಅಂತ ಹೇಳೋ ಅನ್ನೋ ಫ್ಯಾಕ್ಟ್ರಿ ಟೈರ್ ಸುಡ್ತಾ ಇದ್ದಾರೆ. ಅದು ಅಲ್ಲಿ ಟೈರ್ನ ಸುಡ್ತಿರೋಂಥ ಫ್ಯಾಕ್ಟ್ರಿ ಬಗ್ಗೆ ನೀವು ಆಕ್ಷನ್ ತಗೊಳ್ಳಿರಿ ಅಂತ ನಾವು ಕೊಟ್ರೆ ಅವ್ರೇನ್ ಮಾಡ್ತಾರೆ, ಅವರು ಪ್ರೊಪ್ರೈಟರ್ಗೆ ನೋಟಿಸ್ ಕೊಡ್ತಾರೆ. ಇವರು ಸ್ಥಳಕ್ಕೆ ಹೋಗೋದಿಲ್ಲ, ಅದನ್ನ ನಿಲ್ಸೋದಿಲ್ಲ, ಅಲ್ಲಿ ಮಾಡ್ತಿರೋಂಥ ಇದನ್ನ ಒಂದು ವರದಿ ಕೊಡೋದಿಲ್ಲ. ಇಂಥ ಅಧಿಕಾರಿ ಇವತ್ತು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಜೊತೆಗೆ ಏನ್ ನಮ್ಮ ತಾಲೂಕು ಆಡಳಿತ ಇರ್ಬೋದು, ಮತ್ತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಇರ್ಬೋದು, ಇವು ಯಾವುದು ಸರಿಯಾದಂಥ ಕೆಲಸ ಮಾಡ್ತಾ ಇಲ್ಲ. ಯಾಕೆಂತಂದ್ರೆ ಇಲ್ಲಿ ಆಗುವಂತ ಇದು ಮೊದಲಿಗೆ ಭೂಮಿನ ಗುರುತಿಸುವಂಥದ್ದು ತಾಲೂಕು ಆಡಳಿತ. ಇಂತಹ ಜಾಗದಲ್ಲಿ ಈ ಗಣಿ ಮತ್ತು ಇದರಲ್ಲಿ ಏನು ಕ್ರಷರ್ಗೆ ಭೂಮಿ ಕೊಡ್ಬೋದಾ ಕೊಡಬಾರ್ದಾ ಅನ್ನೋದು ಒಂದು ವರದಿ ಕೊಡಬೇಕಾಗಿರೋದು ತಾಲೂಕು ಆಡಳಿತ. ಮತ್ತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಅಲ್ಲಿ ಏನೇನು ಚಟುವಟಿಕೆ ಮಾಡಿದ್ರೆ ಏನೇನು ಆಗ್ತದೆ ಅನ್ನೋದನ್ನ ತಿಳ್ಕೊಂಡು ಅದನ್ನ ಸಾರ್ವಜನಿಕರಿಗೆ ಮಾಹಿತಿ ಕೊಟ್ಟು ಅವ್ರದ್ದು ಅಬ್ಜೆಕ್ಷನ್ ಕಾಲ್ ಮಾಡಬೇಕಾಗಿತ್ತು. ಏನೂ ಮಾಡದೆ ಅಬ್ಜೆಕ್ಷನ್ ಕಾಲ್ ಮಾಡದೆ ಯಾರಿಗೋ ಅವ್ರಿಗೆ ಬೇಕಾಗಿರೋರ ಹತ್ರ 4 ಜನ ಸೈನ್ಗಳು ಹಾಕ್ಸ್ಕೊಂಡು ಇದನ್ನ ಮಾಡಿರ್ತಾರೆ. ಅದರಿಂದ ಏನು ಇವತ್ತಲ್ಲಿ ಆಗ್ತಾ ಇರುವಂತ ಅನಾಹುತಗಳಿಗೆ ಜಿಲ್ಲಾಡಳಿತ ಮತ್ತೆ ಏನು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ, ಪರಿಸರ ಇಲಾಖೆ ಕಾರಣ ಆಗ್ಬಾರ್ದು ಅಂತಂದ್ರೆ ಕೂಡಲೇ ಅದನ್ನ ನಿಲ್ಲಿಸ್ಬೇಕು. ಅಲ್ಲಿ ಆಗ್ತಿರುವಂತ ಅನಾಹುತಗಳನ್ನ ತಪ್ಪಿಸ್ಬೇಕು. ಇಲ್ಲದೆ ಇದ್ರೆ ಅದನ್ನ ಏನ್ ಇವತ್ತಲ್ಲಿ ನಮ್ಮ ರೈತರು ಒಂದು ಪೆಂಡಲ್ ಹಾಕೊಂಡು ಕೂತಿದ್ದಾರೆ ಧರಣಿನ, ಅದು ರೈತ ಸಂಘ ಅದನ್ನ ಟೇಕ್ ಓವರ್ ಮಾಡ್ಕೊಂಡು ಅದನ್ನ ಅವ್ರಿಗೆ ಬೆಂಬಲವಾಗಿ ನಿಂತು ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋ ಕಡೆ ನಾವು ಗಮನ ಕೊಡ್ತೀವಿ. ಇಲ್ಲದೆ ಇದ್ರೆ ಮತ್ತೆ ಏನಿದೆಯೋ ಕಾನೂನು ಹೋರಾಟಗಳನ್ನು ಸಹ ಜೊತೆ ಜೊತೆಯಲ್ಲೇ ಮಾಡ್ತೀವಿ ಅನ್ನೋದನ್ನ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಾವು ರೈತರು ನಮ್ಮ ಊರಿನ ತಪ್ಪಲಿನಲ್ಲಿ ಪ್ರಭಾಕರ್ ರೆಡ್ಡಿ ಮತ್ತು ಸೋಮಣ್ಣ ಮತ್ತು ಇದಕ್ಕೆ ಹಿಂದೆ ಬಂದಿರತಕ್ಕಂಥ ಸೊನ್ನೆಗೌಡ ಕ್ರಷರ್ಗಳು ಆಗಿದ್ದಾವೆ. ಫಸ್ಟು ಸೊನ್ನೆಗೌಡ ಕ್ರಷರ್ ಆಗಿತ್ತು. ಈಗ ರೀಸೆಂಟಾಗಿ ಒಂದು ವರ್ಷದಿಂದ ನಾಗನಾಳ ಸೋಮಣ್ಣ, ಪ್ರಭಾಕರ್ ರೆಡ್ಡಿ ಅವರು ಆ ಕಡೆ ಪರ್ಮಿಷನ್ ತಗೊಂಡು ಕ್ರಷರನ್ನು ಮಾಡ್ತಾ ಇದ್ದಾರೆ. ಆ ಕ್ರಷರ್ಗಳಿಂದ ನಮ್ಮೂರು ಧೂಳು ದುಷ್ಟು ತುಂಬಿ ತುಳುಕ್ತಾ ಇದೆ. ಗ್ರಾಮದಲ್ಲಿ ನಾವು ಉಸಿರಾಡೋದಕ್ಕೂ ತುಂಬಾನೇ ತೊಂದರೆ ಆಗೈತೆ. ಇದು ಜಾನುವಾರುಗಳು, ದನ ಕರುಗಳು, ಕುರಿಗಳು ಎಲ್ಲದಕ್ಕೂ ಸಮಸ್ಯೆ ಆಗೈತೆ. ಜಿಲ್ಲಾಡಳಿತ ಅದೇನು ಕಣ್ಣು ಮುಚ್ಕೊಂಡಾಯ್ತೋ ಕಣ್ಣು ಬಿಟ್ಟಾಯ್ತೋ ನಮ್ಗೆ ಗೊತ್ತಿಲ್ಲ. ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ನಮ್ಮೂರ ಕಡೆ ಯಾರು ಗಮನ ಹರಿಸ್ತಾ ಇಲ್ಲ. ದಯವಿಟ್ಟು ನಮ್ಮ ಮೀಡಿಯಾ ಮುಂದೆ ಕೇಳ್ಕೊಂತ ಇದೀವಿ, ನಮ್ಮ ಊರನ್ನ ಉಳಿಸ್ರಿ, ನಾವು ಬದುಕೋದಕ್ಕೊಂದು ದಾರಿ ತೋರಿಸ್ರಿ, ಮತ್ತು ನಮ್ಮ ಮಕ್ಳ ಭವಿಷ್ಯಕ್ಕಾಗಿ ದಾರಿ ತೋರಿಸ್ರಿ, ಆ ಮೂಗ್ ಜೀವಿಗಳು ದನಕರುಗಳು ಬದುಕೋದಕ್ಕೆ ದಾರಿ ತೋರಿಸ್ರಿ. ಆ ಮೇವುಗಳು ಹಾಕಕ್ಕಿಲ್ಲ, ಆ ಜೀವಿಗಳ್ಕ ಎಲ್ಲ ಧೂಳು ತುಂಬೋಗೈತೆ. ಆ ಮೇವು ಎತ್ಕೊಂಡೋಗಿ ಹಸುಗಳಿಗೆ ಹಾಕಿದ್ರೆ ಇಲ್ದಿದ್ರೆ ರೋಗಗಳು ಬರ್ತವೆ. ಅವು ಸಂಪಾದನೆ ಮಾಡೋದು ಅವಕ್ಕಿಕ್ಕಕ್ಕೂ ಆಗಲ್ಲ, ನಾವು ಬದುಕಕ್ಕಾಗಲ್ಲ, ನಮ್ಮ ಮಕ್ಕಳನ್ನು ಸಾಕಕ್ಕಾಗಲ್ಲ. ಪರಿಸ್ಥಿತಿ ಹಂಗಾಗೈತೆ. ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಗ್ರಾಮದಲ್ಲಿರ್ತಕ್ಕಂಥವ್ರೆಲ್ಲರೂ ಬಂದು DC office ಹತ್ರ ದನಕರುಗಳ ಸಮೇತ ಅಲ್ಲೇ ವಾಸ ಮಾಡ್ತೀವಿ, ಅಲ್ಲೇ ವಾಸ ಮಾಡ್ತೀವಿ. ಆ ಬೈಟ್ಲು ತೋಪುಗಳಲ್ಲಿ ಅಲ್ಲಿ ಇಲ್ಲಿ ಹುಲ್ ತಂದು ಜೀವಕ್ಕೆ ಹಾಕೊಂಡು ಅಲ್ಲೇ ವಾಸ ಮಾಡ್ತೀವಿ. ಇಲ್ಲ ಇಲ್ಲ ಏನು ಕ್ರಮ ತಗೊಂತಾರೆ ತಗೊಬೋದು. ನಮ್ಮ ಊರು ಉಳ್ಸೋದಕ್ಕೆ ಒಂದು ಅವಕಾಶ ಮಾಡಿ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಮೇಡಾಳ ಕಡೆ ಗಮನ ಕೊಡ್ಬೇಕಾಗಿ ನಾವು ವಿನಂತಿ ಮಾಡ್ತೀವಿ. ಈ ಕಡೆ ಸೊನ್ನೆಗೌಡನೆ ಬಿಡಿಸಿದ್ರೆ, ಆ ಕಡೆ ಸೋಮಣ್ಣ ಬಿಡಿಸಿದ್ರೆ, ಇನ್ನೊಂದ್ ಕಡೆ ಪ್ರಭಾಕರ್ ರೆಡ್ಡಿ ಊರೇ ಮುಳುಗೋಗೈತೆ, ಊರು ಮುಳುಗೋಗೈತೆ, ತೋಟಗಳು ಮುಳುಗೋಗಿದ್ದಾವೆ. ಇಪ್ಪನೇರಲ್ಲಿ ಏನ್ ಯಾವ ಬೆಳೆನೂ ಇಲ್ಲ, ಎಲ್ಲ ನಾಶ ಆಗೈತೆ. ನಮ್ಮ ಊರ್ ಕಡೆ ನೋಡೋ ಒಬ್ಬ ಅಧಿಕಾರಿ ಇಲ್ಲ. ಊರು ಏನಾಗೈತಪ್ಪ ಅನ್ನೋದ್ರಲ್ಲಿ ನಮ್ಮ ಬದುಕು ಚಿಂತಾಜನಕ ಆಗ್ಬಿಟ್ಟೈತೆ. ಈ ಪರಿಸ್ಥಿತಿಲಿ ಊರೈತೆ. ದಯವಿಟ್ಟು ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ನಮ್ಮ ಮೇಡಾಳ ಗ್ರಾಮದ ಕಡೆ ಗಮನ ಹರಿಸಿ ನಾವು ಉಳಿವಿಗಾಗಿ ಒಂದು ಏನು ನಿಮ್ಮ ಕಾನೂನಲ್ಲಿ ಏನಾಯ್ತೋ ನಾವು ಬದುಕಬೇಕಲ್ವಾ, ಇಲ್ಲ ನಾವು DC office ಹತ್ರ ಬಂದು ಜೀವನ ಮಾಡಬೇಕಾಗುತ್ತೆ. ನೋಡಿ ಸರ್, ಅವರೇ ಗಿಡ ಬೆಟ್ಟದ ತಪ್ಪಲಿನಲ್ಲಿ ಇರ್ತಕ್ಕಂಥ ಅವರೇ ಗಿಡ ತೋಟ ನಮ್ಮ ಅಜ್ಜಿನೇ ಕಾಯಿ ಕೀಳ್ತಾ ಇದ್ದಾರೆ. ಅವರೇ ಗಿಡ ನೋಡಿ, ಆಗ ದನಕರುಗಳಿಗೆ ಮೇವು ಹಾಕೋದು ಹೆಂಗೆ ನೋಡಿ, ಕಲ್ಲುಗಳು ನೋಡಿ, ಧೂಳು ನೋಡಿ, ಈ ತರ ನಮ್ಮ ಪರಿಸ್ಥಿತಿ ಈ ತರ ಆಗೈತೆ. ಯಾವ ಅಧಿಕಾರಿನೂ ಗಮನ ಹರಿಸ್ತಾ ಇಲ್ಲ. ಬರ್ತಾರೆ, ನೋಡ್ತಾರೆ, ಏನೋ ನಾವು ಮೇಲಿನ ಅಧಿಕಾರಿಗಳಿಗೆ ಮಾಹಿತಿ ಕೊಡ್ತೀವಪ್ಪ, ಮೇಲಿನ ಅಧಿಕಾರಿಗಳಿಗೆ ನಾವು ಬರ್ದು ರಿಪೋರ್ಟ್ ಹಾಕ್ತೀವಪ್ಪ ಅಂತ ಹೇಳ್ತಾರೆ. ಆಮೇಲೆ ಆ ಕಡೆ ಅಡ್ರೆಸ್ ಕೇಳಿದ್ರೆ ಹಾಕ್ತಾರೆ. ಈ ತರ ಪರಿಸ್ಥಿತಿ ನಮ್ಮ ಊರಾಗೈತೆ. ನಾವು ಮೀಡಿಯಾ ಮುಖಾಂತರ ಕೇಳ್ಕೊಂತೀವಿ, ಮೇಡಾಳ ಗ್ರಾಮ ಉಳಿಸಿ ಮೇಲಿನ ಅಧಿಕಾರಿಗಳು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿ ನಾವು ವಿನಂತಿ ಮಾಡ್ತೀವಿ.
ಕೋಲಾರ ಜಿಲ್ಲೆಯಲ್ಲಿ ಆಡಳಿತ ಯಂತ್ರಾಂಗ ಅನ್ನೋದು ಸಂಪೂರ್ಣವಾಗಿ ವಿಫಲ ಆಗ್ತಾ ಇದೆ. ರಾಜಕಾರಣಿಗಳು ಮತ್ತು ಅವರ ಬೆಂಬಲಿಗರ ಕೆಲಸಗಳಾಗ್ತಾ ಇದಾವೆ ಹೊರತು ಜನಸಾಮಾನ್ಯರ ಕೆಲಸಗಳಾಗ್ತಾ ಇಲ್ಲ. ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸನ ತಾಲೂಕು ಆಡಳಿತ ಆಗಲಿ ಜಿಲ್ಲಾಡಳಿತ ಆಗಲಿ ಮಾಡ್ತಾ ಇಲ್ಲ. ಈಗ ಏನು ಕಳೆದ 3 ತಿಂಗಳ ಹಿಂದೆ ಮೇಡಿಹಾಳ ಗ್ರಾಮಸ್ಥರು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಒಂದು ಸಮಸ್ಯೆಯನ್ನ ತೆಗೆದುಕೊಂಡು ಹೋಗ್ತಾರೆ. ಏನು ಸಮಸ್ಯೆ ಅಂದರೆ, ಊರಿನ ಪಕ್ಕದಲ್ಲೇ 2 ಕ್ರಷರ್ಗಳಿಗೆ ಅನುಮತಿ ಕೊಟ್ಟಿದ್ದಾರೆ. ಒಂದು ನಾಗನಾಳ ಸೋಮಣ್ಣ ಅವ್ರಿಗೆ ಸಂಬಂಧಪಟ್ಟಿದ್ದು, ಇನ್ನೊಂದು ಪ್ರಭಾಕರ್ ರೆಡ್ಡಿ ಅವ್ರಿಗೆ ಸಂಬಂಧಪಟ್ಟಿದ್ದು. ಇಬ್ಬರು ರಾಜಕೀಯದಲ್ಲಿ ತುಂಬಾ ಪ್ರಭಾವ ಇರ್ತಕ್ಕಂಥ ಏನು ಧುರೀಣರಾಗಿದ್ದಾರೆ ಅವರು. ಈಗ ಏನು ಊರಿನ ಪಕ್ಕದಲ್ಲೇ ಕ್ರಷರ್ಗೆ ಅನುಮತಿ ಕೊಟ್ಟಿರೋದ್ರಿಂದ ಅಲ್ಲಿ ಬಂಡೆ ಕೂಡ ಇದೆ. ಆ ಬಂಡೆ ಈ ಕೃಷಿ ಹೊಲಗಳಿಗೆ ಹೊಂದ್ಕೊಂಡಂಗೆ ಆ ಬಂಡೆ ಇದೆ. ಬಂಡೆಯಲ್ಲಿ ಇವ್ರು ಏನು ಅವೈಜ್ಞಾನಿಕವಾಗಿ ಬ್ಲಾಸ್ಟ್ ಮಾಡ್ತಾರೆ. ಈಗೆಲ್ಲ ನೂತನವಾದ ಟೆಕ್ನಾಲಜಿಗಳು ಬಂದಿದ್ದಾವೆ, ಅವೆಲ್ಲ ಬಳಸ್ಕೊಂಡ್ರೆ ಬ್ಲಾಸ್ಟ್ ಮಾಡ್ತಾರೆ. ಬ್ಲಾಸ್ಟ್ ಮಾಡಿದಾಗ ಸುತ್ತಮುತ್ತ ಇರ್ತಕ್ಕಂಥ ಕೃಷಿ ಜಮೀನುಗಳಲ್ಲೆಲ್ಲ ಕಲ್ಲುಗಳು ಹೋಗಿ ಬೀಳ್ತಾ ಇದ್ದಾವೆ. ಅದು ಯಾವ ಸಮಯಕ್ಕೆ ಬ್ಲಾಸ್ಟ್ ಮಾಡ್ತೀವಿ ಏನು ಅಂತ ಮಾಹಿತಿ ಕೂಡ ಕೊಡೋದಿಲ್ಲ. ಹೀಗಾಗಿ ಕೃಷಿಯಲ್ಲಿ ಏನು ಅಲ್ಲಿ ತೋಟದಲ್ಲಿ ಕೆಲಸ ಮಾಡ್ತಾರೆ ಕೃಷಿಕರು, ಯಾವ ಸಮಯದಲ್ಲಿ ಕಲ್ಲುಗಳು ಬಂದು ಬೀಳ್ತಾವ ಅನ್ನೋ ಆತಂಕದಲ್ಲಿ ಇವತ್ತಿನ ದಿನ ಅಲ್ಲಿನ ಕೃಷಿಕರು ಜೀವನ ಮಾಡ್ತಾ ಇದ್ದಾರೆ. ಮತ್ತೆ ರೇಷ್ಮೆ ಬೆಳೆಗಳು ಬೆಳೀತಾರೆ ಸುತ್ತಮುತ್ತ. ಆ ರೇಷ್ಮೆ ಬೆಳೆಗಳು ಬೆಳೆದಾಗ ಏನು ಈ ಕ್ರಷರ್ ಇಂದ ಬರ್ತಕ್ಕಂಥ ಧೂಳು ನಿಮ್ಗೆ ಗೊತ್ತಿರ್ಬೋದು. ಇವತ್ತೊಂದಿನ ಕ್ರಷರ್ ಮಾಡಿದ್ರೆ ಸುತ್ತಮುತ್ತ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ಅಷ್ಟು ಎಲ್ಲ ಧೂಳು ಆವರಿಸಿರ್ತದೆ. ಎಲ್ಲ ಯಾವುದೇ ಬೆಳೆಗಳು ಕೂಡ ಬೆಳೆಯೋದಕ್ಕಾಗಲ್ಲ. ಈ ರೀತಿ ಒಂದು ಪರಿಸ್ಥಿತಿ ಇದೆ ಸ್ವಾಮಿ, ನಮಗೆ ಬಗೆಹರಿಸ್ಕೊಡಿ ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳ ಹತ್ರ ಒಂದು ಮನವಿ ಮಾಡ್ತಾರೆ. ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರೆ, ಸ್ಥಳ ಪರಿಶೀಲನೆ ಮಾಡಿ ತಹಶೀಲ್ದಾರ್ಗೆ ಮತ್ತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಮತ್ತು ಈ ರೇಷ್ಮೆ ಬೆಳೆಗೆ ಸಂಬಂಧಪಟ್ಟಂಗೆ ರೇಷ್ಮೆ ಇಲಾಖೆ ಮತ್ತೆ ಇನ್ನೊಂದು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಒಂದು ತಾಕೀದು ಮಾಡ್ತಾರೆ. ಏನಂದ್ರೆ ಈ ಸ್ಥಳ ಪರಿಶೀಲನೆ ಮಾಡಿ ನೀವು ಇದ್ರ ಕುರಿತು ಒಂದು ರಿಪೋರ್ಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ವಹಿಸ್ಬೇಕಂತ ಹೇಳ್ಬಿಟ್ಟು ಅವ್ರು ತಾಕೀತು ಮಾಡ್ತಾರೆ. ಈ ನಾಲ್ಕು ಇಲಾಖೆಯವರು ಗ್ರಾಮಕ್ಕೆ ಬಂದು ಗ್ರಾಮಸ್ಥರ ಹತ್ರ ಮಾತಾಡಿ ಸ್ಪಾಟ್ ಮಾರ್ಜರ್ ಮಾಡಿ, ಹೌದು ಇಲ್ಲಿ ತೊಂದರೆ ಆಗ್ತಾ ಇರೋದು ನಿಜ, ಮನೆಗಳ ಮೇಲೆಲ್ಲ ಧೂಳು ಕುತ್ಕೊಂಡಿದೆ, ಊರಲ್ಲೆಲ್ಲ ವಾಸ ಮಾಡುವಂತ ಪರಿಸ್ಥಿತಿ ಇಲ್ಲ, ಈ ರೀತಿ ಎಲ್ಲ ತೊಂದರೆ ಆಗ್ತಾ ಇದೆ, ನಿಮಗೆ ಇದ್ರ ಕುರಿತು ನಾವು ಒಂದು ವರದಿ ರೆಡಿ ಮಾಡಿ ಒಂದು ರಿಪೋರ್ಟ್ ಹಾಕ್ತೀವಿ, ಇವ್ರಿಗೆ ಕೊಟ್ಟಿರ್ತಕ್ಕಂಥ ಅನುಮತಿಯನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಊರ್ನವ್ರಿಗೆ ಎಲ್ಲ ಭರವಸೆ ಕೊಟ್ಬಿಟ್ಟು ಅವರು ಅಲ್ಲಿಂದ ಹೋಗ್ತಾರೆ. 3 ತಿಂಗಳಾಯ್ತು. ಪರವಾನಗಿ ತಗೊಂಡಿದ್ದಾರೆ. ಅವರು ತಗೊಳ್ಳೋವಾಗ ಪರವಾನಗಿ ಕೊಡುವಾಗ ಅಧಿಕಾರಿಗಳು ಯೋಚನೆ ಮಾಡಬೇಕು. ಇವತ್ತು ನೋಡ್ರಿ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅತ್ಯಂತ ಕರಪ್ಟ್ ಆಗ್ಬಿಟ್ಟಿದೆ, ರೆವಿನ್ಯೂ ಇಲಾಖೆ ಕರಪ್ಟ್ ಆಗಿದೆ. ನೋಡ್ಬೇಕು, ಸುತ್ತಮುತ್ತ ಗ್ರಾಮಸ್ಥರ ಹತ್ರ ಒಂದು ಚರ್ಚೆ ಮಾಡಬೇಕು, ಏನೋ ಸಮಸ್ಯೆ ಆಗುತ್ತಾ ಅಲ್ಲಿ ನೋಡ್ರಿ. ಕ್ರಷರ್ ಇನ್ಸ್ಟಾಲ್ ಆಗಿ ಅದರಿಂದ ಸಮಸ್ಯೆ ಬರೋರು ಗ್ರಾಮಸ್ಥರಿಗೆ ಗೊತ್ತಾಗೋದಿಲ್ಲ, ಅದರಿಂದ ಏನಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಆ ಇನ್ಸ್ಟಾಲ್ ಮಾಡಿ ಅದರಿಂದ ಏನು ಧೂಳು ಬಂದು ಎಲ್ಲ ತೊಂದರೆ ಆಗುತ್ತೋ ಅವಾಗಲೇ ಗೊತ್ತಾಗೋದು ಅವ್ರಿಗೆ. ಅದು ಗೊತ್ತಾದ್ಮೇಲೆ ಅವರು ಏನು ಮನವಿ ಮಾಡಿದ್ದಾರೆ, ಈ ತರ ಸ್ಟಾಪ್ ಮಾಡಿ ಅಂತ ಕೇಳಿದ್ದಾರೆ. ಇದನ್ನ ನೋಡ್ಬೇಕಾಗಿರೋದು ಯಾರು? ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವ್ರಿಗೆ ಅವ್ರಿಗೊಂದು ಮಾನದಂಡಗಳು ಇರ್ತಾವಲ್ಲ, ಇವೆಲ್ಲ ನೋಡ್ಬೇಕಂತ. ಗ್ರಾಮದಿಂದ ಎಷ್ಟು ದೂರ ಇರಬೇಕು, ಪಕ್ಕದಲ್ಲಿ ಕೃಷಿ ಭೂಮಿಗಳಿದ್ರೆ ಕೊಡ್ಬೋದಾ ಬೇಡವಾ, ಇವೆಲ್ಲಾನು ಗಾಳಿಗೆ ತೂರಿ ಇವತ್ತಿನ ದಿನ ಅವ್ರಿಗೆ ಪರ್ಮಿಷನ್ ಕೊಟ್ಟಿರೋದ್ರಿಂದ ಊರ್ನವರು ಇಷ್ಟೊಂದೆಲ್ಲ ತೊಂದರೆಗಳು ಅನುಭವಿಸ್ಬೇಕಾಗಿ ಬಂದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.